ಸೊ ಇವತ್ತು ಮೊದಲು ಪ್ರಾಣಾಯಾಮವನ್ನ ಮಾಡೋಣ. ಪ್ರಾಣಾಯಾಮದಲ್ಲಿ ವಾತ ಪಿತ್ತ ಕಫಕ್ಕೆ ಅನುಗುಣವಾದ ಬೆಸ್ಟ್ ಪ್ರಾಕ್ಟೀಸ್ ಯಾವುದು ಅನ್ನೋದನ್ನ ಕಲ್ತ್ಕೊಳ್ಳೋಣ. ಫಸ್ಟ್ ವಾತದಿಂದ ಸ್ಟಾರ್ಟ್ ಮಾಡೋಣ. ವಾತದಲ್ಲಿ ಮೊಟ್ಟ ಮೊದಲನೆಯ ಅತ್ಯಂತ ಬೆಸ್ಟ್ ಪ್ರಾಕ್ಟೀಸ್ ಅಂದ್ರೆ ನಿಶ್ಚಲತ್ವ. ವಾತ ಪ್ರಕೃತಿಯವರು ಯಾವತ್ತೂ ಆಕ್ಟಿವ್, ಎನರ್ಜೆಟಿಕ್, ಕ್ರಿಯೇಟಿವ್ ಆಗಿರ್ತಾರೆ. ಆದ್ರೆ ವಾತ ಡಿಸ್ಟರ್ಬ್ ಆದಾಗ ಅದು ಅವರನ್ನ ರೆಸ್ಟ್ಲೆಸ್ ಮಾಡ್ಬಿಡುತ್ತೆ. ನಿಮ್ಮಲ್ಲಿ ರೆಸ್ಟ್ಲೆಸ್ನೆಸ್ ಜಾಸ್ತಿ ಆಗ್ಬಿಡತ್ತೆ, ಅಥವಾ ಚಂಚಲತೆ ಜಾಸ್ತಿ ಆಗತ್ತೆ, ಕನ್ಫ್ಯೂಷನ್ಸ್ ಹೆಚ್ಚಾಗತ್ತೆ, ಕೂತಲ್ ಕೂರಕ್ಕಾಗಲ್ಲ, ನಿಂತಲ್ಲಿ ನಿಲ್ಲಕ್ಕಾಗಲ್ಲ. ಈ ತರ ಒಂದು ನೇಚರ್ ಅನ್ನ ವಾತ ಡಿಸ್ಟರ್ಬ್ ಆದಾಗ ಕೊಡುತ್ತೆ. ಸೊ ಅದನ್ನ ಸರಿಪಡಿಸ್ಲಿಕ್ಕೆ ಮೊಟ್ಟ ಮೊದಲನೇ ಪ್ರಾಕ್ಟೀಸ್ ನಿಶ್ಚಲತ್ವ. ಅಂದ್ರೆ ನಿಶ್ಚಲತ್ವ, ಚಲತ್ವ ಅಂದ್ರೆ ಚಲನೆ ಇರೋದು, ನಿಶ್ಚಲತ್ವ ಅಂತಂದ್ರೆ ಸ್ಥಿರವಾಗಿರೋದು, ಸ್ಟೇಬಲ್ ಆಗಿ. ಚಿಕನ್ ನಲ್ಲಿ ಸ್ಟ್ಯಾಚ್ಯೂ ಗೇಮ್ ಆಡ್ತಿದ್ವಿ, ನೆನ್ಪಿದ್ಯಾ? ಸ್ಟ್ಯಾಚ್ಯೂ ಅಂತ ಹೇಳಿದ ತಕ್ಷಣ ಅವ್ರು ಏನ್ ಮಾಡಿದ್ರು ನಾವ್ ಅಲ್ಗಾಡ್ಬಾರ್ದು ಅಂತ. ಹಾ, ಆ ಸ್ಟ್ಯಾಚ್ಯೂ ಗೇಮ್ ಅನ್ನ ಈಗ್ಲೂ ಪ್ರತಿನಿತ್ಯ ಆಡ್ಬೇಕು. ಅದು ವಾತ ಬ್ಯಾಲೆನ್ಸ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರೋಂಥದ್ದು. ಸೊ ಮೊದ್ಲು ಎಡಗೈಯಲ್ಲಿ ಚಿನ್ಮುದ್ರೆಯನ್ನ ಇಟ್ಕೊಳ್ಳೋಣ, ಬಲಗೈಯಲ್ಲಿ ವಿಷ್ಣು ಮುದ್ರೆ. ನಿಮ್ಮ ಕೈಗಳಲ್ಲಿ ಮೊದಲ ಎರಡು ಬೆರಳನ್ನ ಮಡಿಸಿದ್ರೆ ಇದನ್ನ ವಿಷ್ಣು ಮುದ್ರೆ ಅಂತ ಹೇಳ್ತೀವಿ. ಎಸ್, ಈ ವಿಷ್ಣು ಮುದ್ರೆಯನ್ನ ಇಟ್ಕೊಂಡಿದ್ದು ಮೂಗನ್ನ ಆಪರೇಟ್ ಮಾಡೋದಕ್ಕೆ, ಆಯ್ತಾ? ಎಡಗೈಯಲ್ಲಿ ಚಿನ್ಮುದ್ರೆ ಇರುತ್ತೆ. ಬೆನ್ನು ಕಂಫರ್ಟೇಬಲ್ ಆಗಿ ನೇರವಾಗಿರ್ಲಿ, ಕುತ್ತಿಗೆ ಲೂಸ್ ಆಗಿರ್ಲಿ, ಶೋಲ್ಡರ್ ರಿಲ್ಯಾಕ್ಸ್ ಆಗಿರ್ಲಿ. ಇಲ್ಲಿ ನಿಶ್ಚಲತ್ವದಲ್ಲಿ ಪ್ರಾಣಾಯಾಮದ ಅಭ್ಯಾಸ ಮಾಡ್ಬೇಕು. ಈಗ ನಾವು ವಾತ ದೋಷಕ್ಕೆ ಅನುಕೂಲಕರವಾದಂತಹ ಪ್ರಾಣಾಯಾಮವನ್ನ ಮಾಡ್ತಾ ಇದ್ದೇವೆ ಫಸ್ಟ್, ಆಯ್ತಾ? ಈ ವಾತದೋಷಕ್ಕೆ ಅನುಕೂಲಕರವಾದಂತಹ ಪ್ರಾಣಾಯಾಮದಲ್ಲಿ ಕುಂಭಕ ಇರುತ್ತೆ. ಅಂದ್ರೆ ಇನ್ಹೇಲ್ ಮಾಡೋದು, ಹೋಲ್ಡ್ ಮಾಡೋದನ್ನ ಕುಂಭಕ ಅಂತ ಹೇಳ್ತೀವಿ, ಮತ್ತೆ ಎಕ್ಸೇಲ್ ಮಾಡೋದು, ಓಕೆನಾ? ಈ ಪ್ರಾಕ್ಟೀಸ್ ವಾತದೋಷದ ಬ್ಯಾಲೆನ್ಸ್ಗೆ ತುಂಬಾ ಹೆಲ್ಪ್ಫುಲ್ ಆಗುವಂಥದ್ದು. ಅಂಡ್ ಈ ಪ್ರಾಕ್ಟೀಸ್ ಮಧ್ಯದಲ್ಲಿ ಸೊಳ್ಳೆ ಬರ್ಲಿ, ನೊಣ ಬರ್ಲಿ, ಬೇರೆಯವ್ರು ಮಾತಾಡ್ಲಿ, ಬೇರೆಯವ್ರಿಗೆ ಕೆಮ್ಮು ಬರ್ಲಿ, ಸೀನ್ ಬರ್ಲಿ, ಏನೇ ಆದ್ರೂ ನೀವು ನಿಶ್ಚಲವಾಗಿರ್ಬೇಕು, ಸ್ಟ್ಯಾಚ್ಯೂ ಗೇಮ್ ತರ. ಹಾ, ಆ ರೀತಿಯಾಗಿ ನಿಶ್ಚಲತ್ವದಲ್ಲಿ ನೀವಿದ್ರೆ ತುಂಬಾನೇ ಹೆಚ್ಚಿಗೆ ಸಹಾಯ ಆಗತ್ತೆ, ಓಕೆನಾ? ಸರಿ, ನೇರವಾಗಿ ಕೂತ್ಕೊಳ್ಳಿ. ಎಡಗೈಯಲ್ಲಿ ಚಿನ್ಮುದ್ರೆ, ಬಲಗೈಯಲ್ಲಿ ವಿಷ್ಣು ಮುದ್ರೆ. ಇವಾಗ ನಿಧಾನಕ್ಕೆ ಕಣ್ಣನ್ನು ಮುಚ್ಚಿ, ಬಲಗಡೆ ಹೊಳ್ಳೆಯನ್ನ ಮುಚ್ಚಿ, ಎಡಭಾಗದಿಂದ ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ. One two three four. ಉಸಿರನ್ನ ಕಟ್ಟಿಟ್ಕೊಳ್ಳಿ, ಎರಡೂ ಹೊಳ್ಳೆಯನ್ನ ಮುಚ್ಚಿ ಉಸಿರನ್ನ ಕಟ್ಟಿಟ್ಕೊಳ್ಳಿ. ಒನ್ ಟೂ, ಬಲಗಡೆಯಿಂದ ನಿಧಾನಕ್ಕೆ ಉಸಿರನ್ನ ಹೊರಹಾಕಿ. One two three four five six. ಮತ್ತೆ ಉಸಿರನ್ನ ಕಟ್ಟಿಟ್ಕೊಳ್ಳಿ. ಒನ್ ಟೂ, ಬಲಗಡೆಯಿಂದಲೇ ಉಸಿರನ್ನ ಒಳ ತೆಗೆದುಕೊಳ್ಳಿ. ಒನ್ ಟೂ ತ್ರೀ ಫೋರ್, ಉಸಿರನ್ನ ಕಟ್ಟಿಟ್ಕೊಳ್ಳಿ. ಒನ್ ಟೂ, ಎಡಭಾಗದಿಂದ ಉಸಿರನ್ನ ನಿಧಾನಕ್ಕೆ ಹೊರಹಾಕಿ. One two three four five six. ಮತ್ತೆ ಉಸಿರನ್ನ ಕಟ್ಟಿಟ್ಕೊಳ್ಳಿ. ಒನ್ ಟೂ, ಎಡಭಾಗದಿಂದಲೇ ಉಸಿರನ್ನ ಒಳ ತೆಗೆದುಕೊಳ್ಳಿ. ಒನ್ ಟೂ ತ್ರೀ ಫೋರ್, ಉಸಿರನ್ನ ಕಟ್ಟಿಟ್ಕೊಳ್ಳಿ. ಒನ್ ಟೂ, ಬಲಗಡೆಯಿಂದ ಉಸಿರನ್ನ ಹೊರಹಾಕಿ. One two Three four five six. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two. ಬಲಗಡೆಯಿಂದಲೇ ಉಸಿರನ್ನ ಒಳ ತೆಗೆದುಕೊಳ್ಳಿ. One two three four. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two. ಎಡಭಾಗದ ಹೊಳ್ಳೆಯಿಂದ ಉಸಿರನ್ನ ಹೊರಹಾಕಿ. One two three four five six. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two. ಎಡಗಡೆಯಿಂದಲೇ ಉಸಿರನ್ನ ಒಳಗ್ ತೆಗೆದುಕೊಳ್ಳಿ. One two three four. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two. ಬಲಗಡೆಯಿಂದ ಉಸಿರನ್ನ ಹೊರಹಾಕಿ. One two three four five six. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two. ಬಲಗಡೆಯಿಂದಲೇ ಉಸಿರನ್ನ ಒಳ ತೆಗೆದುಕೊಳ್ಳಿ. One two three four. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two. ಎಡಭಾಗದಿಂದ ಉಸಿರನ್ನ ಹೊರಹಾಕಿ. One two three four five six. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two. ಈಗ ಎರಡೂ ಕೈಗಳಲ್ಲಿ ಚಿನ್ಮುದ್ರೆ ಇರ್ಲಿ, ಕಣ್ಣುಗಳು ಮುಚ್ಚಿರ್ಲಿ, ಕಣ್ಣುಗಳು ಮುಚ್ಚಿರ್ಲಿ. ಎರಡೂ ಕೈಗಳಲ್ಲಿ ಚಿನ್ಮುದ್ರೆ, ಬೆನ್ನು ನೇರವಾಗಿರ್ಲಿ, ಮುಖದ ಮೇಲೆ ಒಂದು ಮಂದಹಾಸ ಇರ್ಲಿ. ದೇಹವನ್ನ ಒಮ್ಮೆ ಗಮನಿಸಿ, ಕಣ್ಣುಗಳು ಮುಚ್ಚಿರ್ಲಿ. ನಿಶ್ಚಲತ್ವದ ಅಭ್ಯಾಸ ಒಂದು ನಿಮಿಷಗಳ ಕಾಲ. ಮುಂದಿನ ಒಂದು ನಿಮಿಷಗಳ ಕಾಲ ದೇಹದ ಯಾವುದೇ ಅಂಗಾಂಗಗಳನ್ನ ಅಲುಗಾಡಿಸದೆ, ಉಸಿರಾಟದ ಚಲನೆಯೂ ತಿಳಿಯದಷ್ಟು ಸೂಕ್ಷ್ಮವಾಗಿ ನಿಧಾನವಾಗಿ ಉಸಿರಾಡ್ತಾ ಒಂದು ನಿಮಿಷಗಳ ಕಾಲ ನಿಶ್ಚಲತ್ವ. ಮುಖದ ಮೇಲೆ ಮಂದಹಾಸ ಇರ್ಲಿ, ಉಸಿರಾಟ ಸೂಕ್ಷ್ಮವಾಗಿರ್ಲಿ. ದೇಹದ ಯಾವುದೇ ಅಂಗಾಂಗದಲ್ಲಿ ಚಲನೆ ಬೇಡ. ಸಂಪೂರ್ಣವಾದಂತಹ ಸ್ಥಿರತೆ ಮತ್ತು ಸ್ಟೆಬಿಲಿಟಿ. ಈ ನಿಶ್ಚಲತ್ವದ ಅಭ್ಯಾಸದಿಂದ ನಮ್ಮ ದೇಹದಲ್ಲಿ ವಾತದೋಷ ಕಂಟ್ರೋಲಿಗೆ ಬರ್ತಾ ಇದೆ. ವಾತದೋಷ ತನ್ನ ಪ್ರಾಕೃತಾವಸ್ಥೆಗೆ ಪುನಃ ಬರ್ಲಿಕ್ಕೆ ಅತ್ಯಂತ ಸಹಾಯವನ್ನ ಮಾಡುತ್ತೆ. ನಿಧಾನಕ್ಕೆ ಮುದ್ರೆಯನ್ನ ಸಡಿಲಿಸಿ ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಟ್ಟು ಶಾಖ ತಗೊಳ್ತಾ ನಿಧಾನಕ್ಕೆ ಕಣ್ಣನ್ನ ಬಿಡಿ. ಇದು ವಾತ ಬ್ಯಾಲೆನ್ಸಿಗೆ ತುಂಬಾ ಸಹಾಯ ಆಗಿರೋದು. ಟೆಕ್ನಿಕ್ ಅರ್ಥ ಆಯ್ತಲ್ವಾ? ಅನುಲೋಮ ವಿಲೋಮವನ್ನೇ ಕುಂಭಕದ ಜೊತೆಯಲ್ಲಿ ಇಲ್ಲಿ ಎರಡು ಕುಂಭಕವನ್ನ ಮಾಡಿದ್ದು, ಒಂದು ಅಂತರ್ಕುಂಭಕ, ಇನ್ನೊಂದು ಬಹಿರ್ಕುಂಭಕ. ಅಂತರ್ಕುಂಭಕ ಅಂದ್ರೆ ಏನು? ಉಸಿರನ್ನ ಒಳ ತೆಗೆದುಕೊಂಡ ಮೇಲೆ ಉಸಿರು ಹಿಡಿದಿಟ್ಕೊಂಡ್ರಲ್ವಾ, ಅದು ಅಂತರ್ಕುಂಭಕ. ಆಮೇಲೆ ಬಹಿರ್ಕುಂಭಕ ಅಂತಂದ್ರೆ ಉಸಿರನ್ನ ಹೊರ ಹಾಕಿದ ಮೇಲೆ ಹೋಲ್ಡ್ ಮಾಡಿದ್ರಿ ಅಲ್ವಾ, ಅದು ಬಹಿರ್ಕುಂಭಕ. ಓಕೆ, ಕೆಲವರಲ್ಲಿ ಅಥವಾ ಹೊಸದಾಗಿ ಪ್ರಾಣಾಯಾಮ ಮಾಡುವಾಗ ನಿಮ್ಗೆ ಬಹಿರ್ಕುಂಭಕ ಸ್ವಲ್ಪ ಕಷ್ಟ ಆಗಿರ್ಬೋದು ಅಲ್ವಾ? ಆರು ಕೌಂಟ್ ಉಸಿರನ್ನ ಹೊರ ಹಾಕಿ ಮತ್ತೆ ಎರಡು ಕೌಂಟ್ ಕಟ್ಟಿಟ್ಕೊಳ್ಳುವಾಗ ಎಷ್ಟೊತ್ತಿಗೆ ಉಸಿರು ತಗೋತೀವೋ ಅಂತ ಅನ್ಸಿರ್ಬೋದು, ಹೀಗಾಗತ್ತೆ. ಅವಾಗ ಏನ್ ಮಾಡ್ಬೋದು ನೀವು, ಅಂತರ್ಕುಂಭಕ ಮಾತ್ರ ಮಾಡಿ. ಅಂದ್ರೆ ನಾಲ್ಕು ಕೌಂಟ್ ಎಡಗಡೆಯಿಂದ ಉಸಿರು ತಗೊಳ್ಳೋದು, ಎರಡು ಮೂಗನ ಹೊಳ್ಳೆ ಮುಚ್ಚಿಟ್ಟು ಎರಡು ಕೌಂಟ್ ಉಸಿರನ್ನ ಕಟ್ಟಿಟ್ಕೊಳ್ಳೋದು, ಬಲಗಡೆಯಿಂದ ಆರು ಕೌಂಟ್ ಉಸಿರನ್ನ ಹೊರ ಹಾಕೋದು, ಮತ್ತೆ ಬಲಗಡೆಯಿಂದ ನಾಲ್ಕು ಕೌಂಟ್, ಹೀಗೆ ಫೋರ್ ಟೂ ಸಿಕ್ಸ್, ನಾಲ್ಕು ಪೂರಕ, ಎರಡು ಕುಂಭಕ, ಆರು ರೇಚಕ. ಯಾವಾಗ ಇದು ನಿಮ್ಗೆ ರೂಢಿ ಆಗ್ತಾ ಬರತ್ತೆ, ಅದರ ನಂತರದಲ್ಲಿ ಫೋರ್ ಟೂ ಸಿಕ್ಸ್ ಟೂ, ನಾಲ್ಕು ಕುಂಭಕ ಪೂರಕ, ಎರಡು ಕುಂಭಕ, ಆರು ರೇಚಕ ಮತ್ತು ಎರಡು ಕುಂಭಕ, ಹೀಗೆ ಮಾಡ್ಕೊಂಡು ಹೋಗ್ಬೋದು. ಇದು ವಾತದೋಷವನ್ನ ಬ್ಯಾಲೆನ್ಸಿಗೆ ತರೋದ್ರಲ್ಲಿ ತುಂಬಾ ಸಹಾಯ. ನಿಮ್ಮ ಹತ್ರ ಎಷ್ಟಾಗ ಇವತ್ ನಾನು ನಿಮ್ಗೆ ಟೆಕ್ನಿಕ್ ಹೇಳ್ಕೊಡಕ್ಕೆ ಅಂತ ಜಸ್ಟ್ ತ್ರೀ ರೌಂಡ್ಸ್ ಮಾಡಿದ್ದಷ್ಟೇ. ನಿಮಗೆ ನಿಜಕ್ಕೂ ಹುಷಾರಾಗ್ಬೇಕು ಅನ್ನೋದು ನಿಮ್ ಮನ್ಸಲ್ಲಿದ್ರೆ, ಯಾಕಂದ್ರೆ ಹುಷಾರ್ ಆರೋಗ್ಯ ಅಂತ ಎಲ್ರು ಹೇಳ್ತಾರೆ, ಬಟ್ ಯಾರಿಗೂ ಬೇಕಾಗಿರಲ್ಲ. ಯಾಕಂದ್ರೆ ನಮ್ಮ ನಮ್ಮ ರೋಗದಲ್ಲಿ ನಾವೊಂದು ಕಂಫರ್ಟ್ ಝೋನ್ ಕಂಡಿಡ್ಕೊಬಿಟ್ಟಿದೀವಿ. ಯಾಕಂದ್ರೆ ಆ ರೋಗದ ಎಕ್ಸ್ಕ್ಯೂಸ್ ಕೊಡಕ್ಕಾಗತ್ತಲ್ಲ ಎಲ್ಲದಕ್ಕೂ, ಓ ನಂಗೆ ಹುಷಾರಿಲ್ಲ ಅದಕ್ಕಾಗಿ ನಾನ್ ಹಿಂಗೆ ಅಂತ. ಸೊ ಕಂಫರ್ಟ್ ಝೋನ್ ಅನ್ನ ಕಂಡಿಡ್ಕೊಂಡವ್ರು ಯಾವತ್ತು ಯಾವ್ದನ್ನು ಮಾಡಲ್ಲ, ಎಲ್ಲ ತಿಳಿದಿಟ್ಕೊಂಡಿರ್ತಾರೆ. ಯೋಗ ಗೊತ್ತು, ಪ್ರಾಣಾಯಾಮ ಗೊತ್ತು, ಎಲ್ಲ ಗೊತ್ತು, ಆದ್ರೆ ಯಾವ್ದನ್ನು ಮಾಡಲ್ಲ. ಯಾಕ್ ಮಾಡಲ್ಲ? ಅವರಿಗೆ ಬಾಯಲ್ಲಷ್ಟೇ ಆರೋಗ್ಯ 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 ಅಂತಿರ್ತಾರೆ, ಬಟ್ ಅವರು ಅನಾರೋಗ್ಯದ ಕಂಫರ್ಟ್ ಝೋನ್ ಅಲ್ಲಿ ಸಿಕ್ಕಾಕೋಬಿಟ್ಟಿದ್ದಾರೆ. ಗೊತ್ತಾಯ್ತಾ? ಸೊ ಈಗ ಯಾವ್ದು ನಿಮ್ಗೆ ಗೊತ್ತಿಲ್ಲ, ಎಲ್ಲ ಇಲ್ಲಿ ಹೇಳೋದೆಲ್ಲ ನಿಮಗ್ ಗೊತ್ತಿರೋದೆ, ಆದ್ರೆ ಎಷ್ಟ್ ಜನ ಮಾಡ್ತೀವಿ? ಮಾಡೋದಿಲ್ಲ. ಮಾಡ್ಬೇಕು. ನಿಮಗೆ ನಿಜಕ್ಕೂ ಆರೋಗ್ಯ ಬೇಕು ಅಂತಿದ್ರೆ, ಮನಸಾರೆ ಬೇಕು ಅಂತಿದ್ರೆ ನಾಳೆಯಿಂದ ಇದನ್ನ ಕನಿಷ್ಠ ಇಪ್ಪತ್ತೊಂದು ರೌಂಡ್ ಮಾಡಿ, ವಾತ ಬ್ಯಾಲೆನ್ಸಿಗೆ ಬರುತ್ತೆ. ಇಪ್ಪತ್ತೊಂದು ರೌಂಡ್ ಇದನ್ನ ಪೂರಕ ಕುಂಭಕ ರೇಚಕ ಕುಂಭಕ ಮಾಡಿ, ಆಮೇಲೆ ಇಪ್ಪತ್ತೊಂದು ನಿಮಿಷ ನಿಶ್ಚಲವಾಗಿ ಕುತ್ಕೋಬೇಕು. ಉಸಿರಾಟದ ಮೂಮೆಂಟ್ ಕಷ್ಟ ಮೊದ್ಲು, ಅಂದ್ರೆ ಉಸಿರಾಟದ ಮೂಮೆಂಟ್ ಅಲ್ಲೂ ನಿಶ್ಚಲತ್ವ ಬರಕ್ ಕಷ್ಟ ಆಗತ್ತೆ, ಮೂವ್ ಆಗ್ಬಿಡತ್ತೆ, ಹೋಗ್ಲಿ. ಅದೊಂದು ಬಿಟ್ಟು ಬೇರೆ ಮೂವ್ ಆಗ್ಬಾರ್ದು. ಮಧ್ಯದಲ್ಲಿ ಹಿಂಗ್ ಮಾಡೋದು, ಹಿಂಗ್ ಮಾಡೋದು, ಇಲ್ ನೋಡೋದು, ಅಲ್ಲಿ ನೋಡೋದು ಏನೂ ಆಗ್ಬಾರ್ದು. ಕೈಲ್ ಸರಿ ಮಾಡ್ಕೊಳ್ಳೋದು ಏನಿಲ್ಲ. ನೀವು ಬೇಕಾದ್ರೆ ಚೇರ್ ಮೇಲೆ ಕೂತ್ಕೊಂಡ್ ಮಾಡಿ. ನಿಮ್ಗೆ ಹೀಗ್ ಕೂತ್ಕೊಳ್ಳೋಕ್ ಕಷ್ಟ ಆದ್ರೆ ಚೇರ್ ಮೇಲೆ ಕೂತ್ಕೊಂಡ್ ಮಾಡಿ. ಬೆನ್ನು ನೋವಿದ್ರೆ ಬ್ಯಾಕ್ ಸಪೋರ್ಟ್ ತಗೊಂಡ್ ಮಾಡಿ. ಬಟ್ ಇಪ್ಪತ್ತೊಂದು ಸೈಕಲ್ ಈ ಪ್ರಾಣಾಯಾಮವನ್ನ ಮಾಡಿ ಇಪ್ಪತ್ತೊಂದು ನಿಮಿಷ ನಿಶ್ಚಲವಾಗಿ ಕೂತ್ಕೋಬೇಕು. ಅದು ನಿಮ್ಮ ವಾತದೋಷವನ್ನ ತುಂಬಾ ಬೇಗ ಕಂಟ್ರೋಲಿಗೆ ತರ್ಲಿಕ್ಕೆ ಸಹಾಯ ಮಾಡುತ್ತೆ.